Hi friends, welcome back to Krishna Harsha Vlogs.
ನಾನು ಇವತ್ತು ಸೀರೆ ಮನೆಗೆ ಹೋಗ್ತಾ ಇದ್ದೀನಿ, ಅಂದರೆ ಪರಮೇಶ್ವರಿ ಸೀರೆ ಮನೆ. ಇದು ಬಂದು hosakote ಹಳೆ ಬಸ್ ಸ್ಟಾಪ್ ರೋಡು, ಅಮ್ಮಾಸ್ ಬೇಕ್ರಿ ಅಂತ ಇದೆ. ಅದ್ರ ಮೇಲೆಗಡೆ ಫಸ್ಟ್ ಫ್ಲೋರಲ್ಲಿರೋದೇ ಈ ಪರಮೇಶ್ವರಿ ಸೀರೆ ಮನೆ. ಬನ್ನಿ, ಯಾವ ಥರ ಇದೆ ಈ ಸೀರೆ ಮನೆ ಅಂತ ನಿಮ್ಮೆಲ್ಲರಿಗೂ ನಾನು ತೋರಿಸ್ತಾ ಇದ್ದೀನಿ. ಇವಾಗ ಸೀರೆ ಮನೆಗೆ ಯಾಕೆ ಹೋಗ್ತಾರೆ ಹೇಳಿ? ಎಲ್ಲ ಸೀರೆ ತೊಗೊಳೋದಕ್ಕಲ್ವಾ? ಹಾಗೆ ನಾನು ಒಂದು ತುಂಬ ಚೆನ್ನಾಗಿರೋ ಸೀರೆ ತೊಗೊಳೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಬಟ್ ಅಲ್ಲೇನು ಅಂದರೆ ತುಂಬ ವೆರೈಟೀಸ್ ಆಫ್ ಸ್ಯಾರೀಸ್ ಇದೆ. ಸೊ ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ಈ ವಿಡಿಯೋ ನೋಡಿ, ನಿಮಗೂ ಒಳ್ಳೊಳ್ಳೆ ಸ್ಯಾರಿ ಹಾಗೆ ಅದರ ಪ್ರೈಸಸ್ ತೋರಿಸ್ತೀನಿ. ನೋಡಿ, ಇದು ಮೈಸೂರು ಸಿಲ್ಕ್ ಸ್ಯಾರಿ ಥರ ಇದೆ, ಬಟ್ ಮೈಸೂರು ಸಿಲ್ಕ್ ಸ್ಯಾರಿ ಅಲ್ಲ ಇದು. Just nine hundred rupees. ಈ ಸೀರೆ ಬಂದು thousand five hundred rupees. Combinations ಅಷ್ಟೇ ತುಂಬ ಚೆನ್ನಾಗಿದೆ, ಗ್ರೀನ್ ಆ್ಯಂಡ್ ಪರ್ಪಲ್ ಕಾಂಬಿನೇಷನು. ಹಾಗೆ ಈ ಬ್ಲೂ ಕಲರ್ ಸ್ಯಾರಿ ಬಂದು ರಾ ಸಿಲ್ಕು ಸೆಲ್ಫ್ ಆಗಿದೆ, ಇದು ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸು. ಹಾಗೆ ತುಂಬ ವೆಯ್ಟ್ಲೆಸ್ ಆಗೂ ಇದೆ ಸ್ಯಾರಿ, ತುಂಬ ಚೆನ್ನಾಗಿದೆ. ಹಾಗೆ ನಾವೊಂದು ಕಾಟನ್ ಪ್ಯೂರ್ ಕಾಟನ್ ಸ್ಯಾರಿ ಒಂದು ನೋಡಿದ್ರಿ, ಅದನ್ನು ಕೇಳಿದ್ದಕ್ಕೆ just thousand eight hundred rupees ಹೇಳಿದ್ರು. ಅದು ಅಷ್ಟೇ ತುಂಬ ಚೆನ್ನಾಗಿತ್ತು. ಹಾಗೆ ಇದು ಹಾಫ್ ಕಂಚಿ ಸ್ಯಾರಿ, ಬೇರೆ ಕಡೆ ಎಲ್ಲ ನಿಮಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಹೇಳ್ತಾರೆ, ಬಟ್ ಇವ್ರ ಹತ್ರ ತುಂಬ ಕಡಿಮೆ ಬೆಲೆ, ಅಂದರೆ ಏಯ್ಟ್ ಫಿಫ್ಟಿಗೆಲ್ಲ ಸಿಗುತ್ತೆ. ಈ ಪಿಂಕ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ಬಂದು ಸೆವೆನ್ ಫಿಫ್ಟಿ ರುಪೀಸು. ಹಾಗೆ ಈ ಸ್ಯಾರಿ ಬಂದು ಏಯ್ಟ್ ಫಿಫ್ಟಿ ರುಪೀಸು. ಅದು ನಾನು ಎಷ್ಟು ಅಂತ ಕೇಳಿದ್ದಕ್ಕೆ ಅವರು ಹೇಳಿದ್ರು ಇದು ಜಸ್ಟ್ ಏಯ್ಟ್ ಫಿಫ್ಟಿ ರುಪೀಸ್ ಅಂತ ಅಂದ್ಬಿಟ್ಟು. ಹಾಗೆ ನಿಮಗೆ ಈ ಸೀರೆ ಬಂದು ಫೋರ್ ಫಿಫ್ಟಿ ರುಪೀಸ್ಗೆಲ್ಲ ಸಿಗುತ್ತೆ. ಈ blue and dark blue design ಇದು ಬಂದು ಸೆಮಿ ಸೆಮಿ ಸಿಲ್ಕ್ ಥರ ಬಂದು ತೌಸಂಡ್ ಏಯ್ಟ್ ಹಂಡ್ರೆಡಿಗೆ ಸಿಗುತ್ತೆ, but two thousand six hundred ಆಗಿತ್ತು ಅದು.
ಡೈಲಿ ವೇರ್ ಸ್ಯಾರೀಸ್ ಎಲ್ಲ ನಿಮಗೆ ಜಸ್ಟ್ ಫೋರ್ ಫಿಫ್ಟಿ ರುಪೀಸ್ಗೆಲ್ಲ ಇಲ್ಲಿ ಸಿಗುತ್ತೆ.
ಎಲ್ಲ ಸಿಗುತ್ತೆ. ಈ ಯೆಲ್ಲೋ ಆ್ಯಂಡ್ ಗ್ರೀನ್ ಅಂತೂ ತುಂಬ ಚೆನ್ನಾಗಿತ್ತು, just thousand eight hundred rupees.
ಎಷ್ಟು?
ಎಷ್ಟಾಗುತ್ತೆ? ಅದು ಬಂದು ಟೂ ಫೈವ್. Thousand five hundred.
ಚೆನ್ನಾಗಿದೆ ಅಲ್ಲ, ತಗೊಂಬಿಡು.
ಕಲರ್ಸ್ ಇಲ್ಲ.
ಹಾಫ್ ಕಂಚಿ ಬರುತ್ತೆ, ಪಲ್ಲು ರಿಚ್ ಪಲ್ಲು ಬರುತ್ತೆ, ಆಲ್ ಓವರ್ ಬುಟ್ಟ ಬರುತ್ತೆ, blouse contrast. Manufacturing thousand five hundred ರುಪೀಸ್ಗೆ ನಿಮ್ಗೆ ಎಲ್ಲೂ ಸಿಗೋ ಚಾನ್ಸ್ ಇದೆ.
ಯಾವ್ದಾದ್ರು ಡಿಸೈನ್ಸ್ ಇಷ್ಟ ಆಗಿ ನಮ್ಗೆ ಈ ತರ ಮಾಡ್ಕೊಡಿ ಅಂದ್ರೆ ಮಾಡ್ಕೊಡ್ತೀರಾ ನೀವು?
ಹಾ ಹಾ
ಎಷ್ಟ್ ದಿನ ಟೈಮ್ ತಗೋತೀರಾ?
ನಿಮ್ಗೆ ಬಲ್ಕ್ ಆಗಿ ಇತ್ತು ಅಂದ್ರೆ ಬೇಗ ಕೊಡ್ತೀನಿ.
ಈಗ ನಮ್ಗೆ ಸಿಂಗಲ್ ಪೀಸಸ್ ಬೇಕಾಗಿರುತ್ತೆ, ಆ ತರನು ಅವೈಲೇಬಲ್ ಇರುತ್ತೆ ನಿಮ್ಗೆ?
ಸಿಗುತ್ತೆ ಸಿಗುತ್ತೆ. ಸಿಂಗಲ್ ಕಲರ್ ಕಾಂಬಿನೇಷನ್ ಯಾವ್ದಾದ್ರು ಬೇಕಂದ್ರೂ ನಾನು ಮಾಡ್ತೀನಿ.
ಓಕೆ, ಎಷ್ಟ್ ದಿನ ಟೈಮ್ ತಗೋಬಹುದು?
ವೀಕ್
ಒನ್ ವೀಕ್ ಬೇಕಾಗುತ್ತೆ. ಅಂದ್ರೆ ನಾವ್ ಯಾವ ಕಾಂಬಿನೇಷನ್ ಯಾವ ಡಿಸೈನ್ ಹೇಳಿದ್ರೆ ಆ ತರ ಇದು ಮಾಡ್ತೀವಿ, ಡಿಸೈನ್ ಮಾಡ್ಕೊಡ್ತೀವಿ.
ಹಾ, ನಿಮ್ಗೆ ಯಾವ ತರ ಬೇಕಂತ ನಾನು ಮಾಡ್ತೀನಿ. ಅಂದ್ರೆ ಡಿಸೈನ್ಸ್ ನಮ್ದೇ ಓನ್ ಇರುತ್ತೆ, ಕಲರ್ ಕಾಂಬಿನೇಷನ್ ಮಾತ್ರ ನಿಮ್ಗೆ ಯಾವ್ದು ಬೇಕೋ ಅದು ಮಾಡ್ತೀನಿ.
ನೋಡಿ, ಇದು ಬ್ರೊಕೆಟ್ ಸ್ಯಾರೀಸ್. ಇದ್ರಲ್ಲಂತೂ ನಮ್ಮಲ್ಲಿ any time thousand two thousand pieces ready, any time pieces ready ಇರುತ್ತೆ. ಇದೊಂದು ಬರೀ thousand five hundred.
Thousand five hundred discount ಎಲ್ಲ ಹೋಗಿ.
ಹೌದು, ನಮ್ದು ಹೋಲ್ಸೇಲ್. ಡಿಸ್ಕೌಂಟ್ ಅಂದ್ರೆ ನಿಮ್ ರೇಟ್ ಜಾಸ್ತಿ ಅಲ್ಲಿ ಕಡಿಮೆ ಮಾಡೋದು ಆ ಥರ ಇರುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಏನಿರುತ್ತೆ ಅದೇ ರೇಟ್. ಇದು ನೋಡಿ, ಇದು ವೈಟ್ ಜರಿ ಬರುತ್ತೆ. ಇದಂತೂ ಈಗ ತುಂಬಾ ಫಾಸ್ಟ್ ಮೂವಿಂಗ್ ಇದೆ. ಇದು ತೌಸಂಡ್ ಸಿಕ್ಸ್ ಹಂಡ್ರೆಡ್.
ಒಂದೊಂದು ಡಿಸೈನ್ಸ್ ಅಲ್ಲಿ ನಿಮ್ಮ ಹತ್ರ ಎಷ್ಟು ಕಲರ್ ಸಿಗ್ಬೋದು ನಮ್ಮ ನಮ್ಗೆ?
ಮೇಡಮ್, ನಿಯರ್ ಬೈ ನಿಮ್ಗೆ minimum thirty to forty colours per design ಅಂತ. ಪರ್ ಡಿಸೈನ್ ಅಲ್ಲಿ minimum thirty five to forty forty colours.
Contrast ಇದೆ.
ಇದು ಕಾಂಟ್ರಾಸ್ಟ್. ಹೌದು, ಇದು ನಿಮ್ಗೆ ಬರೀ ಟೂ ತೌಸಂಡ್ ಫೈವ್ ಹಂಡ್ರೆಡ್. ಇದೆಲ್ಲ ಹೊರಗಡೆ ನಿಮ್ಗೆ five thousand five thousand six thousand ಆ ರೇಂಜ್ ಇರುತ್ತೆ. ನಮ್ಮಲ್ಲಿ ನಿಮ್ಗೆ ಬರೀ ಟೂ ತೌಸಂಡ್ ಫೈವ್ ಹಂಡ್ರೆಡ್. Minimum three
Sari two thousand.
Feeling ನಿಮಗೆ ತುಂಬಾ ಸಾಫ್ಟ್ ಇದೆ.
ತುಂಬಾ ಸಾಫ್ಟ್ ಆಗಿದೆ.
ಅದರಲ್ಲಿ ದೊಡ್ಡ ಬಾರ್ಡರ್ ಬರುತ್ತೆ. ಆ ಫೀಲಿಂಗೇ ತುಂಬ ನಿಮ್ಗೆ ತುಂಬಾ.
ತುಂಬಾ ಸಾಫ್ಟ್ ಆಗಿದೆ. ಮತ್ತೆ ಕಲರ್ಸ್ ತುಂಬಾ ಎಲಿಗೆಂಟ್ ಆಗಿ ಕಾಣಿಸುತ್ತೆ ಕಲರ್ಸ್.
ಹೌದು, ಎಲ್ಲ ಡಿಫ್ರೆಂಟ್ ಕಲರ್ಸ್ ಇರ್ತದೆ.
ಡಿಫ್ರೆಂಟ್ ಕಲರ್ಸ್ ಇದೆ.
ಕಲರ್ ಕಾಂಬಿನೇಷನ್ಸ್ ಅಂತೂ ಇದ್ರಲ್ಲಿ ಒಂದಕ್ಕಿಂತ ಒಂದು ಕಲರ್ ಕಾಂಬಿನೇಷನ್
ಇದ್ರಲ್ಲಿ ಸ್ಮಾಲ್ ಬಾರ್ಡರ್ಸ್ ಆ ತರ ಏನಾದ್ರು ಸಿಗುತ್ತೆ?
ಇರುತ್ತೆ ಇದ್ರಲ್ಲಿ.
ಕೆಲವೊಬ್ರು ಸ್ಮಾಲ್ ಬಾರ್ಡರ್ಸ್ ಇದ್ ಮಾಡ್ತಾರೆ.
ಇದ್ರಲ್ಲೇ ನಿಮ್ಗೆ ಸ್ಮಾಲ್ ಬಾರ್ಡರ್ ಬರುತ್ತೆ, ವಿತೌಟ್ ಬಾರ್ಡರ್ ಬೇಕಾದ್ರೆ ವಿತೌಟ್ ಬಾರ್ಡರ್ ಬರುತ್ತೆ, ಬರೀ ಕಡ್ಡಿ ಹಂಚ್ ಬಾರ್ಡರ್. ಇದು ಹಾಫ್ ಕಂಚ್ ಇದು brocade sari, two thousand five hundred. All over ಹೊಸ ಡಿಸೈನ್.
ಆಲ್ಮೋಸ್ಟ್ ಮದುವೆಗೆ ಗೊತ್ತಾಗದೇ ಇಲ್ಲ ಡಿಫ್ರೆನ್ಸ್.
ಹೌದು ಮೇಡಮ್,
ರೇಷ್ಮೆ ಸೀರೆ ಉಟ್ಟಿದ್ದಾರೆ ಅಂತಾರೆ.
ಸೇಮ್ ರೇಷ್ಮೆ ಸೀರೆ ತರ ಇರುತ್ತೆ.
ಸೇಮ್.
ನೀವು minimum thirty five forty thousand sarees ತರ ಇರುತ್ತೆ.
ಹಾ, ಸೇಮ್ ಅದೇ ತರನೇ ಇದೆ. ಮತ್ತೆ ರಿಸೆಪ್ಷನ್ ಇಂದ ತುಂಬಾ ಗ್ರ್ಯಾಂಡ್ ಆಗಿ ಎದ್ದು ಕಾಣಿಸುತ್ತೆ ಸರ್. ನೀವ್ ಎಷ್ಟು ವರ್ಷದಿಂದ ಇದು ಅಂಗಡಿ?
ಬಟ್ ನಮ್ದು ಇದು ತರ್ಟಿ ಫೈವ್ ಫಾರ್ಟಿ ಇಯರ್ಸ್ ಇಂದ ನಮ್ದು.
ಇಲ್ಲೇ ಇಲ್ಲೇ ಅಂಗಡಿ ಇಲ್ಲೇ ಇರೋದು.
ಅಲ್ಲ, ಇದು ಈಗ ಫಿಫ್ಟೀನ್ ಇಯರ್ಸ್ ಆಗಿದೆ. ನಮ್ಮ ಫಾದರ್ದು ಸಿಲ್ಕ್ ಸಿಲ್ಕ್ ಬಿಸ್ನೆಸ್ ಇತ್ತು.
ಬೇರೆ ಬೇರೆ ಬ್ರಾಂಚಸ್ ಆ ತರ ಏನಾದ್ರು ಇದೆಯಾ ಅಥವಾ ಇದೊಂದನ?
ಇಲ್ಲ, ಆ ಥರ.
ನೀವು ಹೊರಗಡೆ ಆರ್ಡರ್ಸ್ ಏನಾರು ಇತ್ತು ಅಂದ್ರೆ ಬೇಕಾದ್ರೆ ಕಳಿಸ್ಕೊಡ್ತೀವಿ. ಕೊರಿಯರ್ ಫೆಸಿಲಿಟಿ ಇರುತ್ತೆ.
ಆಲ್ ಓವರ್ ಇಂಡಿಯಾ ಎಲ್ಲ
ರೀಸೆಂಟ್ ಬಲ್ಕ್ ಎಲ್ಲ ನಮ್ದು ಹೋಲ್ಸೇಲ್.
ಪೀಸಸ್ಗೆ ಕಷ್ಟ ಆಗುತ್ತೆ.
ಹೌದು, ಸಿಂಗಲ್ ಪೀಸಸ್ ನಮ್ಮ ಹೋಲ್ಸೇಲ್.
ಸೊ ಅದು Mysore silk sari, pure Mysore silk ಅದು.
ಹಾ, ಇದು ಸೆಮಿ ಬರುತ್ತೆ ನಿಮ್ಗೆ.
ಓಕೆ,
ಪ್ಯೂರ್ ಅಲ್ಲೇ ಬೇಕಾದ್ರೆ ಪ್ಯೂರ್ ಅಲ್ಲೇ ಸಿಗುತ್ತೆ. ಬಟ್ ಅದ್ರಲ್ಲಿ ನಮ್ಮ ಹತ್ರ ಎನಿ ಟೈಮ್ ರೆಡಿ ಇರಲ್ಲ. ನೀವು ಆರ್ಡರ್ ಕೊಟ್ರು ಮಾಡ್ಕೊಡ್ತೀವಿ. ಇದು ಬರುತ್ತೆ pure silk, pure Mysore silk.
Pure Mysore silk.
ಹೌದು,
Sir, ಇದ್ರಲ್ಲಿ ತ್ರಿಬಲ್ ಕಲರ್ಸ್ ಬರುತ್ತೆ.
ಫೋರ್ಟೀನ್ ತೌಸಂಡ್.
Fourteen thousand. ಇದು ರೆಡ್ ಕಲರ್ ಈ ಸಾರಿ
ಅದೇ ತ್ರೀ ಸೆಮಿ ಮೈಸೂರು.
ರನ್ನಿಂಗ್ ಇರೋದಲ್ವಾ ಫುಲ್ಲು? ಸೇಮ್
ಹೌದೌದು ಹೌದು, ಅದೆಲ್ಲ ಸೆಲ್ಫೇ.
ಪ್ಯೂರ್ ರೇಷ್ಮೆ.
ಹೌದು,
ಸ್ಟಾರ್ಟಿಂಗ್ ಯಾವ ರೇಂಜ್
ಪ್ಯೂರ್ ಕಂಚಿ ನಿಮಗೆ ಇದೆಲ್ಲ ಪ್ಯೂರ್ ಕಂಚಿ ಬರುತ್ತೆ
ಸ್ಟಾರ್ಟಿಂಗ್ ಯಾವ
ಮೇಡಮ್. ಇದೆಲ್ಲ ನಿಮ್ಗೆ ten thousand, ten thousand five hundred, eleven thousand ಅಂತ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಪ್ಯೂರ್ ಕಂಚಿ, ರೇಷ್ಮೆ ಎಲ್ಲ ಪ್ಯೂರ್ ಇದೆ.
ಇದೆ ಅಲ್ವಾ? ಆಲ್ಮೋಸ್ಟ್ ಎಲ್ಲ ಸರಿ ಸರ್.
ಇದೆಲ್ಲ ಹೊರಗಡೆ ನಿಮಗೆ ಫಿಫ್ಟೀನ್ ಸಿಕ್ಸ್ಟೀನ್ ತೌಸಂಡ್ ರೇಂಜ್ ಇರುತ್ತೆ. ನಮ್ಮಲ್ಲಿ
ಈಗ ಮದ್ವೆ ಹುಡ್ಗಿಗೆ ಆತರ ಸ್ಯಾರೀಸ್ ಎಲ್ಲ ಬೇಕು ಅಂತ ಅಂದ್ರೆ
ಹಾ ರಿಸೆಪ್ಷನ್ ಸರ್ ಸಿಗುತ್ತೆ, ಅದರಲ್ಲಿ ಸಿಗುತ್ತೆ. ಅದನ್ನಂತೂ ಒಳ್ಳೊಳ್ಳೆ ವೆರೈಟಿ. ನಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದ್ರಿಂದ ನಿಮ್ಗೆ ಕ್ವಾಲಿಟಿ, ರೇಟ್ ಎಲ್ಲ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಸಖತ್ತಾಗಿದೆ ಸೀರೆ ಇದು.
ಏನ್ ಪ್ರೈಸ್ ಇಂದ ಸ್ಟಾರ್ಟಿಂಗ್?
ಪ್ರೈಸ್ ಸ್ಟಾರ್ಟಿಂಗ್
ಸರ್, ಇದೆಲ್ಲ ನಿಮಗೆ fifteen, eighteen, twenty, thirty, forty, fifty ಆ ರೇಂಜ್ ಅಲ್ಲಿ.
ಸ್ಟಾರ್ಟಿಂಗ್ ಫಿಫ್ಟೀನ್ ಇದೆಯಾ ಇದು?
ಹಾ, ಇದೆಲ್ಲ ಫಿಫ್ಟೀನ್.
ಓಕೆ.
ಇದೆಲ್ಲ ಪ್ಯೂರ್ ಜರಿ, ಪ್ಯೂರ್ ಸಿಲ್ಕ್.
ಇದನ್ನ ನಾವ್ ಎಲ್ಲೇ ಇದ್ ಮಾಡಿದ್ರು ಸೇಮ್ ಅದೇ ರೀತಿ. ಇವಾಗ ಕಂಚಿಯಲ್ಲೆಲ್ಲ ತಗೊಂಡ್ರೆ ಹೇಳ್ತಾರಲ್ವಾ, ಸೊ ಇವಾಗ ತಗೊಂಡ್ಬಂದ್ರಿ ಅಂದ್ರೆ ಪ್ಯೂರ್ ಇತ್ತು ಅಂದ್ರೆ ಮತ್ತೆ ಆ ಸೀರೆ ಓಲ್ಡ್ ಹಳೇದಾಯ್ತು ಅಂದ್ರೆ ನಮ್ಗೆ ಬೇಡ ಅಂದ್ರೆ ಅದನ್ನ ಹಾಕ್ಬಿಟ್ಟು ಮತ್ತೆ ಸೊ ಜರಿ ಪ್ಯೂರ್ ಜರಿ ಇರುತ್ತೆ, ಮತ್ತೆ ನಮ್ಗೆ ಅದೇ ರೇಟ್ ಸಿಗುತ್ತಲ್ವಾ, ರೀಫಂಡ್ ಸಿಗುತ್ತಲ್ವಾ?
ಹಾ, ಜರಿ ಪ್ಯೂರ್ ಇತ್ತು ಅಂದ್ರೆ ನಿಮ್ಗೆ ಹಾ ರಿಫಂಡ್ ಅಂದ್ರೆ ನಿಮ್ಗೆ ಜರಿ ಕಾಸ್ಟ್ ಮಾತ್ರ ಸಿಗುತ್ತೆ.
ಜರಿ ಕಾಸ್ಟ್ ಹೇಳ್ತಾರೆ.
ಯಾಕಂದ್ರೆ ಅದು ಲೇಬರ್, ಸಿಲ್ಕ್ ಎಲ್ಲ ಇರುತ್ತೆ, ಅದೆಲ್ಲ ವೇಸ್ಟ್ ಆಗುತ್ತೆ.
ಹಾ, ಓಕೆ, ಅಟ್ಲೀಸ್ಟ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟಾದ್ರೂ ಸಿಗುತ್ತಲ್ವಾ?
ಬರೀ ಜರಿ ಫಾರ್ಟಿ ಟು ಫಿಫ್ಟಿ. ಇದೆಲ್ಲ ರಿಸೆಪ್ಷನ್ ಸ್ಯಾರೀಸ್
ಇದೆಷ್ಟಿದೆ ಸರ್?
ಮೇಡಮ್, ಅದು thirty eight.
Thirty eight thousand.
Single.
ಇದ್ರಲ್ಲೂ ನೀವು ಕಲರ್ ಕಾಂಬಿನೇಷನ್ಸ್ ನಿಮ್ಗೆ ಯಾವ ತರ ಬೇಕಂತ ಹೇಳಿದ್ರೆ
ಎಷ್ಟಿದೆ ಮ್ಯಾಕ್ಸ್?
ಇದು ಟ್ವೆಂಟಿ ಟೂ ತೌಸಂಡ್ ಆಗುತ್ತೆ.
ಹಾ.
Twenty two thousand.
Twenty two thousand. ಈ ಶೋರೂಮ್ ರೇಟ್
ತುಂಬಾ ಚೆನ್ನಾಗಿದೆ ಒಂದಕ್ಕಿಂತ ಒಂದು. ಹಾಗೆ ರಿಸೆಪ್ಷನ್ಸ್ಗೆ, ಮದ್ವೆಗಳಿಗೆಲ್ಲ ತುಂಬಾ ಕಡಿಮೆ ರೇಟ್ ಅಲ್ಲಿ ತುಂಬಾ ಎಲಿಗೆಂಟ್ ಆಗಿರುವಂತ ರಿಸೆಪ್ಷನ್ ಸ್ಯಾರೀಸ್ ಎಲ್ಲ ಸಿಗುತ್ತೆ. ಹಾಗೆ ಮದ್ವೆಗಳಿಗೆ ಯಾರಾದ್ರೂ ಬಟ್ಟೆ ತೆಗಿಯೋರು ಅಷ್ಟೇ ಒಂದ್ಸಲ ಸೀರೆ ಅಂಗಡಿನ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಹಾಗೆ ಕಲೆಕ್ಷನ್ಸ್ ಅಷ್ಟೇ ತುಂಬಾ ಕಲೆಕ್ಷನ್ಸ್ ಇದೆ, ತುಂಬಾ ಚೆನ್ನಾಗಿದೆ. ನೀವು ತುಂಬಾ ಇಷ್ಟಪಡ್ತೀರಾ. ಇದು ಬಂದು ಹೊಸಕೋಟೆಯಲ್ಲಿರೋದು. hosakote ತುಂಬಾ ಚೆನ್ನಾಗಿದೆ, ಪಿಂಕ್ ಅಂಡ್ ಬ್ಲೂ ಕಲರ್. ಇದ್ರಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ಸ್ ಬೇಕು ಅಂತ ಅಂದ್ರು ಅಷ್ಟೇನೆ, ಅವ್ರದೇ ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಅವರು ಒಂದ್ ಟೆನ್ ಟು ಫಿಫ್ಟೀನ್ ಡೇಸ್ ಒಳಗಡೆ ನಿಮ್ಗೆ ಮಾಡ್ಕೊಡ್ತಾರೆ ಬೇಕಾರೆ.
ತೆಗಿಬೇಡ, ತೆಗಿಬೇಡ.
ಅಂದ್ರೆ ಯಾವ ಕಲರ್ ಕಾಂಬಿನೇಷನ್ ಬೇಕು ಅಂತ ಹೇಳಿದ್ರೆ ಅಷ್ಟೇ ಡಿಸೈನ್ಸ್ ಆಲ್ರೆಡಿ ಇರುತ್ತೆ. ನೀವು ಡಿಸೈನ್ ಸೆಲೆಕ್ಟ್ ಮಾಡಿದ್ರೆ ಸಾಕು, ಅವರು ನಿಮ್ಗೆ ಮಾಡಿ ಕೊಡ್ತಾರೆ. ಹಾಗೆ ಆಲ್ ಓವರ್ ಇಂಡಿಯಾ ನಿಮ್ಗೆ ಕೊರಿಯರ್ ಫೆಸಿಲಿಟಿ ಇರುತ್ತೆ. ಬಟ್ ಸಿಂಗಲ್ ಪೀಸಸ್ಗೆ ಕೊರಿಯರ್ ಚಾರ್ಜಸ್ ಜಾಸ್ತಿ ಆಗುತ್ತೆ. ಬಲ್ಕ್ ಆದ್ರೆ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಯಾರಾದ್ರೂ ಸೀರೆ ಅಂಗಡಿ ಇಟ್ಟು ಮಾರೋರಾದ್ರೂ ಅಷ್ಟೇ ಅವ್ರಿಗೆ ತುಂಬಾ ಲಾಭ ಇದೆ. ಯಾಕಂದ್ರೆ ಈ ಕಡಿಮೆ ರೇಟ್ ತಗೊಂಡೋಗಿ ನೀವು ಒಳ್ಳೆ ರೇಟ್ ಮಾರಿ ತುಂಬಾ ನೀವು ಪ್ರಾಫಿಟ್ ಮಾಡ್ಬೋದು.
ಅವ್ರಿಗೆ
ನಿಮ್ಗೆ ಟೂ ಫಿಫ್ಟಿ ಇಂದ ಹಿಡಿದು ಟೂ ತೌಸಂಡ್ ವರ್ಗುನು ನಿಮ್ಗೆ ಫ್ಯಾನ್ಸಿ ಅಲ್ಲಿ ಸಿಗತ್ತೆ. ಹಾಗೆ ಇಲ್ಲಿ ಸಿಲ್ಕ್ ಅಥವಾ ಸೆಮಿ ಸಿಲ್ಕ್ ಅಲ್ಲಿ ಬಂದು ನಿಮ್ಗೆ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಹಿಡಿದು forty thousand forty five thousand ವರ್ಗೂ ಸಿಗುತ್ತೆ. ನಿಮ್ಗೆ ಬೆಸ್ಟ್ ಏನು ಅಂದ್ರೆ ಮದ್ವೆಗಳಿಗಂತೂ ತುಂಬಾ ಬಟ್ಟೆ ತೆಗಿಬೋದು. ತುಂಬಾ ಅಂದ್ರೆ ತುಂಬಾ ಕಲೆಕ್ಷನ್ಸ್ ಇದೆ. ಹಾಗೆ ಫ್ಯಾನ್ಸಿಯಲ್ಲೂ ಅಷ್ಟೇ ಡೈಲಿ ವೇರ್ಸ್ ಇದೆ, ಸೆಮಿ ಸಿಲ್ಕ್ ಇದೆ, ಕ್ರೇಪ್ ಸ್ಯಾರೀಸ್ ಇದೆ. ತುಂಬಾ varieties of designs, varieties of sarees ನೀವು ಇಲ್ಲಿ ನೋಡ್ಬೋದು. ಒಂದ್ಸಲ ವಿಸಿಟ್ ಮಾಡಿ.
ನಮ್ಮ ಯಜಮಾನ್ರಿಗೆ ಯಾರೋ ಫ್ರೆಂಡ್ ಗೊತ್ತಿರೋರು ಹೇಳಿರೋದ್ರಿಂದ ಸೀರೆ ಮನೆ ಅಂಗಡಿಯಲ್ಲಿ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಒಳ್ಳೆ ಕಮ್ಮಿ ರೇಟಲ್ಲೂ ಸಿಗುತ್ತೆ, ಕ್ವಾಲಿಟಿ ಚೆನ್ನಾಗಿದೆ. ನೋಡಿದ್ರೆ ತುಂಬಾ ನಮ್ಗೆ ಲುಕ್ ಆಗಿರೋ ಸೀರೆ, ನಮ್ಗೆ ಯಾವ ಕ್ವಾಲಿಟಿ ಬೇಕು, ನಮ್ಗೆ ಯಾವ ಡಿಸೈನರ್ ಬೇಕು, ಯಾವ ಪ್ಯಾಟರ್ನ್ ಅಲ್ಲಿ ಬೇಕು, ತುಂಬಾ ಚೆನ್ನಾಗಿದೆ. ಇಷ್ಟ ಇರೋರು ಬಂದು ತಗೊಳ್ಳಿ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನಮ್ಗೆ ಇಷ್ಟ ಆಯ್ತು, ನಾವು ತಗೊಂಡಿದ್ವಿ. ಲೆವೆನ್ ಸೀರೆ ತಗೊಂಡಿದ್ವಿ.
ಓಕೆ, ನಿಮಗೆ ಪ್ರೈಸಸ್ ಎಲ್ಲ ಪರವಾಗಿಲ್ಲ ಅನ್ಸ್ತಾ?
ಹ್ಮ್ ತುಂಬಾ ಚೆನ್ನಾಗಿದೆ.
ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿ ಸಿಗ್ತಾ ನಿಮಗೆ?
ತುಂಬಾ ಚೆನ್ನಾಗಿ ಸಿಕ್ಕಿದೆ, ತುಂಬಾ ಚೆನ್ನಾಗಿದೆ. ನಮ್ಗಂತೂ ತುಂಬಾ ಇಷ್ಟ ಆಯ್ತು. ನೋಡ್ದವ್ರು ಬಂದು ಇಲ್ಲಿ ತಗೊಳ್ಳಿ, ಚೆನ್ನಾಗಿದೆ ಸೀರೆ.
ಒಳ್ಳೆ ಸ್ಯಾರಿ ಸೆಲೆಕ್ಷನ್ ಮಾಡಿದ್ದಾರೆ. ಅವ್ರ ಟೇಸ್ಟ್, ಅವ್ರ ಕಲರ್ ತುಂಬಾ ಚೆನ್ನಾಗಿದೆ. ಒಳ್ಳೇದಾಗ್ಲಿ.
ನೀವು ಒಂದ್ಸಲ ಪರಮೇಶ್ವರಿ ಸೀರೆ ಮನೆಗೆ ವಿಸಿಟ್ ಮಾಡಿ. ಇವರ ಮೊಬೈಲ್ ನಂಬರ್ ಹಾಗೆ ಈ ಅಂಗಡಿಯ ಅಡ್ರೆಸ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.